ನವೀನ್ ಅವರೇ, ಮೊದಲಾಗಿ ಕಂಗ್ರ್ಯಾಚುಲೇಷನ್ಸ್. ಎರಡು ಹಾಡುಗಳು ಇವತ್ತು ರಿಲೀಸ್ ಆಗಿದೆ.
Thank you.
ನಂಗೆ ಗೊತ್ತು, ನಾನು ಕೇಳಲಿಲ್ಲ ಅಂದ್ರೆ ನೀವು ಮಾತಾಡಲ್ಲ ಅಂತ, ಕೇಳ್ತಾ ಇರಬೇಕು, ಮಾತಾಡ್ತಿರ್ತೀನಿ ಅಂದಿದ್ದಾರೆ.
Definitely ಕೇಳ್ತಾ ಇರೋ.
ಮೊದಲಾಗಿ ಮಾದೇವ, ಈಗ ಗಲ್ಲಿಗೇರಿಸುವನ ಸ್ಟೋರಿ ನಾನು ನೋಡಿಲ್ಲ, ಮೇ ಬಿ ಎಲ್ಲಾದರೂ ಇರಲೂಬಹುದು, ಇಲ್ಲದಿರಲೂಬಹುದು. ಸ್ಟೋರಿ ಹೇಗೆ ಹುಟ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ?
ಇದೊಂದು 7 ಇಯರ್ಸಿಂದ ಒಂದು ಆರ್ಟಿಕಲ್ ಬಂದಿತ್ತು ಆ್ಯಕ್ಚುಲಿ. ಅದನ್ನ ನೋಡಿ ಅದು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ತಿತ್ತು. ಅದನ್ನ ನೋಡಿ ಅದ್ರ ಬಗ್ಗೆ ಒಂದಿಷ್ಟು ಸಂಶೋಧನೆ ಮಾಡಿ, ನಮ್ಗೆ ಗೊತ್ತಿರೋ ಜೈಲರ್ ಇದ್ದಾರೆ, ಅವ್ರ ಜೊತೆ ಜೈಲಿಗೆ ಹೋಗಿ ಒಂದಿಷ್ಟು ಏನೇನೆಲ್ಲ ಇದೆ ಅಂತ ವಿಷಯಗಳು ತಿಳ್ಕೊಂಡು ಅದು ಕೆದುಕ್ತಾ ಕೆದುಕ್ತಾ ನನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅದೊಂದು ಕ್ಯಾರೆಕ್ಟರ್. ಆ್ಯಕ್ಚುಲಿ ಕರೆಕ್ಟಾಗಿ ಇದಕ್ಕೆ ಫಿಕ್ಸ್ ಆಗಿದೆ ಏನು ಅಂದರೆ, ಲಾಕ್ಡೌನ್ ಟೈಮಲ್ಲಿ ನಾನು ವಿನೋದ್ ಸರ್ ಮನೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದಾಗ ಆ್ಯಕ್ಚುಲಿ ಅವ್ರಿಗೂ ಥ್ರಿಲ್ ಆಯಿತು, ತುಂಬ ಇಷ್ಟ ಆಯಿತು. ಅಲ್ಲಿಂದ ಇದು ಮಾದೇವ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಕ್ಚುಲಿ.
ಅಂದ್ರೆ
Sir CG sir CG ಹೌದು, ಒಂದು 36 ನಿಮಿಷ ಇದೆ sir CG work.
CG work ಜಾಸ್ತಿ ಇದೆಯಾ?
Actually still running ನಡೀತಾ ಇದೆ ಕೆಲಸ. ಅದಕ್ಕೆ ಆ್ಯಕ್ಚುಲಿ ಇನ್ನೂ ನಾವು ರಿಲೀಸ್ ಡೇಟ್ ಏನಕ್ಕೆ ಇದು ಮಾಡಿಲ್ಲ ಅಂದರೆ ಇನ್ನೂ ಅದಕ್ಕೆ ಸರ್ ಇನ್ನು 30 ದಿನ ಕೆಲಸ ನಡೀತಿದೆ. ಬೆಂಗಳೂರು, ಹೈದರಾಬಾದ್ ಸರ್. ಹಾಂ ಸರ್, ಹೌದು. ಆಲ್ಮೋಸ್ಟ್ ಒಂದು 25 ನಿಮಿಷ 30 ನಿಮಿಷ ಮೇಲೆ ಇದೆ ಟ್ರೈನ್ ಸಿನಿಮಾದಲ್ಲಿ ಸರ್. ಟ್ರೈನ್ ಸೀಕ್ವೆನ್ಸ್ ಎಲ್ಲ ನಾವು ಇದು ರಾಮೋಜಿ ಫಿಲ್ಮ್ಸಲ್ಲಿ ಶೂಟ್ ಮಾಡಿದ್ವಿ ಸರ್, ರಾಮೋಜಿಯಲ್ಲಿ. ಯಾಕೆಂದರೆ ನಮ್ಮದೆಲ್ಲ ಕತೆ ಬಂದು 80s ಕತೆ ಅಲ್ಲ, ಸೊ ಟ್ರೈನ್ ಇಲ್ಲಿ ಎಲ್ಲೂ ಇಲ್ಲ ನಮ್ಗೆ ಅದು. ಸೊ ಅದಕ್ಕಾಗಿ ನಾವು ಅಲ್ಲೇ ಹೋಗಿ ಶೂಟ್ ಮಾಡಿದ್ವಿ ಸರ್. ಸರ್ ಅದು ಬಂದು 60s sir, 60s, 80s and 2000 ಮೂರು ಕಾಲಘಟ್ಟದಲ್ಲಿ ನಡೆಯುತ್ತೆ sir. Ramoji film city, Shivamogga, Bengaluru, Kanakapura, Channapatna ಎಲ್ಲ ಶೂಟ್ ಮಾಡಿ ಸರ್. ಸರ್ ಅವರು ಸರ್ ಆ್ಯಕ್ಚುಲಿ ಹ್ಯಾಂಗ್ ಮ್ಯಾನ್ ಸರ್, ಅದು ಎಲ್ರಿಗೂ ಗೊತ್ತಾಗಿದೆ. ಒಂದು ಎಮೋಷನ್ಲೆಸ್ ಫೆಲೋ, ಎಮೋಷನ್ ಆದರೆ ಏನೇನೆಲ್ಲ ಆಗುತ್ತೆ ಅನ್ನೋದೇ ಥಿನ್ ಲೈನ್ ಆ್ಯಕ್ಚುಲಿ. ಅದು ಆ್ಯಕ್ಚುಲಿ ಅವ್ರು ಇಡೀ ಸಿನಿಮಾನ ಅವ್ರು ಭುಜದ ಮೇಲೆ ಹಾಕೊಂಡು ತೊಗೊಂಡೋಗ್ಬಿಟ್ಟಿದ್ದಾರೆ ಸರ್. ಆ್ಯಕ್ಚುಲಿ ಅದು ಸಿನಿಮಾದವರು ಗೊತ್ತಾಗುತ್ತೆ. ಆ್ಯಕ್ಚುಲಿ ಕ್ಯಾರೆಕ್ಟ್ರಿಂದ ಯಾವತ್ತೂ ಕೂಡ ಆಚೆ ಬಂದಿಲ್ಲ ಅವರು. ಜನರಲ್ ಆಗಿ ಶೂಟಿಂಗಲ್ಲಿ ಅಲ್ಲಿ ಇಲ್ಲಿ ಸ್ಮೈಲ್ ಮಾಡೋದು, ನಗ್ಸೋದು, ಅದು ಇದು ಮಾಡಿದಾಗ ಇವರು ನಾನು ಯಾರು ನಗಿಸ್ಬೇಡಿ ಅನ್ನೋರು. ಯಾಕಂದ್ರೆ ಫೇಸಲ್ಲಿ ಗೊತ್ತಾಗ್ಬಿಡುತ್ತೆ ಎಕ್ಸ್ಪ್ರೆಷನ್ಸ್. ಹಾಗಾಗಿ ಸೈಲೆಂಟಾಗಿರೋರು. ನೀವು ಇಲ್ಲಿ ನೋಡಿದ್ದೀರಲ್ಲ ಆ ಥರ. ಆ್ಯಕ್ಚುಲಿ ಇಡೀ ಸಿನಿಮಾದಲ್ಲಿ 4 ನಿಮಿಷ ಇರೋ ಡೈಲಾಗ್ ಅವ್ರದ್ದು ಇಡೀ ಸಿನಿಮಾ ಆ್ಯಕ್ಚುಲಿ ಇದೆ ಹೈಲೈಟ್. ಬೇರೆ ಎಕ್ಸ್ಪ್ರೆಷನ್ಸಲ್ಲೇ ಮಾತಾಡೋದು.
6 ನಿಮಿಷ ಆಯಿತು, ನಾನೇ
ಆ್ಯಕ್ಚುಲಿ ಒಂದು ಇಂಟರ್ವಲ್ ಸಿಗಾಪಟ್ಟೆ ಉದ್ದ ಇತ್ತು ಡೈಲಾಗು. ಫುಲ್ ನೋಡಿದ್ವಿ ಮೊನ್ನೆ, ಇದು ಡೈಲಾಗ್ ಸೆಟ್ ಆಗ್ತಿಲ್ಲ, ನಾವೆಲ್ಲ ಯೋಚನೆ ಮಾಡಿ ಮಾಡಿ ಅದನ್ನು ಕಟ್ ಮಾಡ್ಬಿಟ್ವಿ. ಹಂಗಾಗಿ 4 ಮಿನಿಟ್ಸ್ ಆ್ಯಕ್ಷನ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ 7 ಫೈಟ್ ಇದೆ ಸರ್. ಮೇಜರ್ ಫೈಟ್ಸ್ ಮಾಡಿದ್ದು ಪುಷ್ಪ ಫೈಟ್ ಮಾಸ್ಟ್ರು ನಮ್ಮ ರಿಯಲ್ ಸತೀಶ್ ಅಂತ. ಆಮೇಲೆ ನಮ್ಮ ವಿಕ್ರಮ್ ಅವರು ಮಾಡಿದ್ರು, KGF Kantara ಮಾಡಿದ್ದರು. ಆಮೇಲೆ ನಮ್ಮ ಮಾಲೇಶ್ವರ ಮೇಡಮ್ ಫೈಟ್ ಬಂದು ಮಂಜು ಸರ್ ಮಾಡಿದ್ರು. ಅಂಡ್ ಇನ್ನೊಂದು ಕಿಟ್ಟಿ ಸರ್ದೊಂದು ಫೈಟ್ ಬಂದು ಡ್ಯಾನಿ ಮಾಸ್ಟರ್ ಮಾಡಿದ್ರು ಸರ್. 4 ಸಾಂಗ್ ಇದೆ ಸರ್. ಸರ್ ಎಲ್ಲ ಮಾಂಟೇಜ್ ಸರ್, ಮಾಂಟೇಜ್. ಆಮೇಲೆ
Master dance.
Dance master ಬಂದು ನಿಕ್ಸನ್ ಅಂತ ಸರ್, ನಿಕ್ಸನ್ ಪ್ರವೀಣ್ ಮಾಡಿದ್ರು. ನಿಕ್ಸನ್ ಅವರು ವರ್ಷ ಮಾರಿ ಎಲ್ಲ ಮಾಡಿದ್ರು. ಸೊ ನಾವೆಲ್ಲ ಹೈದರಾಬಾದಲ್ಲಿ ಮಾಡ್ತಿದ್ವಲ್ಲ, ಹೆಂಗೂ ಬಂದಿದ್ರು, ಹಂಗೆ ಅವರು ಜಾಯ್ನ್ ಆದರು ಸರ್ ಅವತ್ತು. ಆಮೇಲೆ ನಮ್ಮ ಸಿನಿಮಾ ಆರ್ಟಿಸ್ಟ್ಗಳ ಬಗ್ಗೆ ಅಂತಂದರೆ ಹೀರೋ ಸರು ಮತ್ತು ನಮ್ಮ sonal ಮೇಡಮ್. sonal ಮೇಡಮ್ ಅಷ್ಟೇ, ಅವರು ಸಿಕ್ಕಾಪಟ್ಟೆ ಹೆಂಗೆ ಅಂದರೆ ಚಿಕ್ಕ ಮಕ್ಕಳ ಥರ, ಚಿಕ್ಕ ಮಕ್ಕಳ ಥರ ಅಂದರೆ ಜಾಲಿಯಾಗಿ ನಗಿಸ್ಕೊಂಡು, ಚಿಕ್ಕ ಅಂದರೆ ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಅಷ್ಟೇ ಕಾಂಟ್ರಾಸ್ಟ್ ಆಗಿ ಇದು ಮಾಡ್ತಾಯಿದ್ರು. ಸಖತ್ತು ಜೋವೆಲ್ ಆಗಿರ್ತಾರೆ ಅವರಿದ್ರೆ ಫುಲ್ ಟೈಮ್ ಪಾಸ್ ಆಗ್ತಿರುತ್ತೆ ಶೂಟಿಂಗಲ್ಲಿ ಎಲ್ರಿಗೂ. ನಮ್ಮ ಪಾಡಿಗೆ ನಾವು ಶೂಟಿಂಗ್ ಮಾಡ್ತಿರ್ತೀವಿ, ಎಲ್ಲರೂ ಎಂಗೇಜಿಂಗ್ ಮಾಡ್ಕೊಂಡಿರ್ತಾರೆ ತುಂಬ ಚೆನ್ನಾಗಿ. ಅವ್ರ ಪಾತ್ರ ತುಂಬ ಗಟ್ಟಿಯಾಗಿರೋ ಪಾತ್ರ ಸಿನಿಮಾದಲ್ಲಿ. ಅವ್ರದ್ದು 2 ಶೇಡ್ಸ್ ಕಾಣುತ್ತೆ ಅದಕ್ಕೆ. ಹೌದೌದು,
ರಿಕ್ವೆಸ್ಟ್ ಮಾಡ್ಕೊಂತಿದ್ದೆ ನಿಜ,
ಹಾಂ, ನಗಿಸ್ಬೇಡಿ ಅಂತಿದ್ರು ಅವರು.
ನಗಿಸ್ಬೇಡಿ, ಮಾತಾಡ್ಸ್ಬೇಡಿ ಅಂತ ಎಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತಿದ್ದೆ. ಅವರು ಸೆಟ್ಟಿಗೆ ಬಂದರೆ ಎಲ್ಲ ಇದೇ ಥರ ಜಾಲಿ.
ಯಾಕಂದ್ರೆ ಇಬ್ಬರು ಕೂಡ ಪಾತ್ರದಲ್ಲಿ ಒಂದ್ಸಲ ಇನ್ವಾಲ್ವ್ ಆಗ್ಬಿಟ್ರೆ ಅದು ಪ್ಯಾಕಪ್ ಆಗೋ ತನಕ ಹಂಗೆ ಇರ್ತಿದ್ರು ಸರ್. ಅದು ಆ್ಯಕ್ಚುಲಿ ಪ್ಲಸ್ ಪಾಯಿಂಟ್. ಆಮೇಲೆ ನಮ್ಮ ಕಿಟ್ಟಿ ಸರ್ ಅಷ್ಟೇ, ಆ್ಯಕ್ಚುಲಿ ಮೇಜರ್ ಅವರು ವಿಲನ್ ಆಗಿ ಮಾಡಿದ್ದಾರೆ ಕಿಟ್ಟಿ ಸರ್. ಶ್ರುತಿ ಮೇಡಮ್ದು ಅಷ್ಟೇ, ಅವ್ರಿಗೆ ಯಾವತ್ತೂ ಇದು ಈ ಪಾತ್ರ ಯಾವತ್ತೂ ಮಾಡೇ ಇಲ್ಲ ಅವರು. ಅವರು ಫಸ್ಟ್ ಟೈಮ್ ಈ ಥರ ಮಾಡಿದ್ರು. ಮತ್ತು ನಮ್ಮ cockroach ಅಷ್ಟೇ. ಆಮೇಲೆ ನಮ್ಮ ಅಚ್ಯುತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು train driver actually, loco pilot character ಮಾಡಿದ್ದಾರೆ. ಮಾಲೇಶ್ವರ ಮೇಡಮ್ದು ಒಳ್ಳೆ ಪಾತ್ರ, ಗೆಸ್ಟ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಎಲ್ಲರೂ ಹಾಂ ರಿಲೀಸ್ಗೆ ಅದೇ ಸರ್ ಹೇಳಿದ್ನಲ್ಲ, CG ಕೆಲಸ ನಡೀತಿದೆ, ಇನ್ನೊಂದು 30 ದಿನ ಹೇಳಿದ್ದಾರೆ. ಅದಾದಮೇಲೆ ಎಲ್ಲ ಒಂದ್ಸಲ ಫಸ್ಟ್ ಕಾಪಿ ನೋಡಿಕೊಂಡು ಆಮೇಲೆ ಡೇಟ್ ಅನೌನ್ಸ್ ಮಾಡ್ತೀವಿ. ಟ್ರೈಲರ್ ಲಾಂಚ್ ಮಾಡಿ ಡೇಟ್ ಅನೌನ್ಸ್ ಮಾಡ್ತೀವಿ.
ಮ್ಯೂಸಿಕ್ ಪರ್ಫೆಕ್ಟ್ ಆಗಿ ಹೋಗಿದೆ. ಶ್ರುತಿ ಅವ್ರ ವಿಲನ್ ಅಂದ್ರೆ ಬೇರೆಯವ್ರ ಕಾಂಟ್ರಾಕ್ಟ್ ಮಾಡೋದು ಯಾವ
ಹಾಂ, ಶ್ರುತಿ ಅವ್ರದ್ದು ಒಂದು ಡಿಫ್ರೆಂಟ್ ಪಾತ್ರ, ಎಕ್ಸಾಕ್ಟ್ ವಿಲನ್ ಅಂತಲ್ಲ, cockroach ಅವರ ಅಮ್ಮ ಸಿನಿಮಾದಲ್ಲಿ.
ಎಲ್ಲಿಗೆ?
cockroach ಸುದಿ ಅವರು.
ಸುದಿ ಸುದಿ cockroach ಅಂದ್ರೆ ಅಲ್ಲಿ ಗೊತ್ತಾಗ್ಬಿಟ್ಟಿದೆ ಸರ್, ಫೇಮಸ್ ಆಗ್ಬಿಟ್ಟಿದೆ ಸುದಿ.